ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಶನಿವಾರದ ಮೊದಲ ಸಂಚಿಕೆಗೆ ಸ್ವಾಗತ. ಬಿಹಾರದ ಚುನಾವಣೆಗೆ ಶ್ರೀಕಾರವನ್ನು ಬರೆದರು NarendraModi. ಇನ್ನೇನಿದ್ರೂ ಫಲಿತಾಂಶದ ನಿರೀಕ್ಷೆ ಅವರ ಮಟ್ಟಿಗೆ. ಒಂದು ಅದ್ಭುತವಾದಂಥ ಮಾಸ್ಟರ್ ಸ್ಟ್ರೋಕ್. ಯಾವ NarendraModi ತಾವು ಮಾಡುವಂಥ ಯೋಜನೆಯ ಬಗ್ಗೆ ಕಿಂಚಿತ್ತೂ ಯಾರಿಗೂ ಕೂಡ ಊಹೆಗೂ ಅವಕಾಶವನ್ನು ಕೊಡುವುದಿಲ್ಲವೋ ಅಂತ NarendraModi ಒಂದು ದೊಡ್ಡ ಹೊಡೆತವನ್ನು ವಿಪಕ್ಷದವರಿಗೆ ಕೊಟ್ಟಿದ್ದಾರೆ. ಏನು ಮಾಡಿದರು? ಬಿಹಾರದ ಸುಮಾರು ಎಪ್ಪತ್ತೈದು ಲಕ್ಷ ಸಂಖ್ಯೆಯನ್ನು ಗಮನಿಸಿ, ಎಪ್ಪತ್ತೈದು ಲಕ್ಷ ಸೋದರಿಯರಿಗೆ ಮಾತೆಯರಿಗೆ ತಲಾ ಹತ್ತು ಸಾವಿರ ರೂಪಾಯಿಗಳನ್ನು ಡೈರೆಕ್ಟ್ ಬೆನಿಫಿಟ್ ಸ್ಕೀಮ್ನಲ್ಲಿ ಅವರವರ ಖಾತೆಗೆ ಹಾಕಿದ್ದಾರೆ. ಲಖಪತಿ ದೀದಿ ಸ್ಕೀಮ್ ಎನ್ನುವ ರೀತಿಯಲ್ಲಿ ಮಹಿಳಾ ರೋಜ್ಗಾರ್ ಯೋಜನೆಗೆ ಮೊದಲ ಕಂತು ಮೊದಲ ಕಂತನ್ನು ನಿನ್ನೆ ಬಿಡುಗಡೆ ಮಾಡಿದರು. ಏಳೂವರೆ ಸಾವಿರ ಕೋಟಿ ರೂಪಾಯಿಗಳ ಬಹಳ ದೊಡ್ಡದಾದಂಥ ಯೋಜನೆ. ಒಂದು ಮನೆಯಲ್ಲಿ ನಾಲ್ಕು ಜನರ ಕುಟುಂಬ ಅಂತ ನೀವು ಅಂದ್ಕೊಂಡ್ರೆ ಅಲ್ಲಿಗೆ ಎಪ್ಪತ್ತೈದು ಲಕ್ಷ ಜನ ಅಂದರೆ ಮೂರು ಕೋಟಿ ಓಟುಗಳನ್ನು ಈಗಾಗಲೇ NarendraModiಯವರು ಬಾಚಿ ಆಗಿ ಹೋಯಿತು. ಅಂದರೆ ಸರಿಸುಮಾರು ಐವತ್ತು ಪರ್ಸೆಂಟ್ ಮತದಾರರನ್ನು ತಮ್ಮ ಬುಟ್ಟಿಗೆ ಹಾಕಿಕೊಂಡಿದೆ ಭಾರತೀಯ ಜನತಾ ಪಕ್ಷ ಎನ್ ಡಿ ಎ. ನೋಡಿ, ವಿಪಕ್ಷದವರು ಜನರಿಗೆ ಆಮಿಷ ತೋರಿಸಿ ಚುನಾವಣೆಯನ್ನು ಗೆಲ್ಲಬಹುದು ಎನ್ನುವಂಥ ಒಂದು ಹೊಸ ಯಾವ ಆಮಿಷದ ರಾಜಕಾರಣವನ್ನು ಶುರು ಮಾಡಿದ್ರೋ, ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕು ಅನ್ನುವ ರೀತಿಯಲ್ಲಿ NarendraModiಯವರು ಇಂಥದ್ದೊಂದು ಸ್ಟ್ರೋಕನ್ನು ಇವತ್ತು ಬಿಹಾರದಲ್ಲಿ ಕೊಟ್ಟರು. ಈಗ ವಿಪಕ್ಷದವರು ಆಲೋಚನೆ ಮಾಡಬೇಕು, ನಾವು ಅವತ್ತು ಕೊಡುತ್ತೇವೆ, ನಾವು ಇವತ್ತು ಕೊಡುತ್ತೇವೆ, ನಾವು ಅಧಿಕಾರಕ್ಕೆ ಬಂದ ಮೇಲೆ ಕೊಡ್ತೇವೆ, ನಾವು ಠಕಾಠಕ್ ಠಕಾಠಕ್ ಕೊಡ್ತೇವೆ, ಈ ರೀತಿ ಕೊಡ್ತೇವೆ ಅನ್ನು ಹೇಳ್ತಾ ಹೇಳುವಂಥ ವಾಗ್ದಾನಕ್ಕೂ ಆಶ್ವಾಸನೆಗೂ ನಾವು ಕೊಟ್ಟಿದ್ದೇವೆ ಮತ್ತು ಕೊಡ್ತಾನೇ ಇರ್ತೇವೆ ಅಂತ ಹೇಳೋದಕ್ಕೂ ಭಾಳಷ್ಟು ವ್ಯತ್ಯಾಸ ಇದೆ. NarendraModiಯವರು ಇಂಥದ್ದೊಂದು ನಿರೀಕ್ಷೆ ಮಾಡಲಾರದಂಥ ಒಂದು ಹೊಸ ಯೋಜನೆ ನಿನ್ನೆ ವರ್ಚುವಲ್ ಆಗಿ ಬಿಡುಗಡೆ ಮಾಡಿಬಿಟ್ರು. ಎಪ್ಪತ್ತೈದು ಲಕ್ಷ ಸೋದರಿಯರು ಮಾತೆಯರು ಅಂದರೆ ಸುಮ್ಮನೆ ಆಲೋಚನೆ ಮಾಡಿ ನೋಡಿ, ಬಿಹಾರದ ರಾಜಕಾರಣದಲ್ಲಿ ಯಾವ ರೀತಿಯ ಸಂಚಲನೆಯನ್ನು ಇದು ಉಂಟು ಮಾಡಬಹುದು ಅನ್ನೋದನ್ನು ಆಲೋಚನೆ ಮಾಡಿ. ಇದು ಈ ಕಡೆ ಆದರೆ, ಈ ಕಡೆ ಬಂದರೆ ಆರ್ ಜೆ ಡಿ ಬಗ್ಗೆ ಹೇಳ್ತೀನಿ, ವಿಪಕ್ಷದಲ್ಲಿರುವಂಥ ಆರ್ ಜೆ ಡಿ. ಈಗ ನಿಮಗೆ ಗೊತ್ತಿರುವ ಹಾಗೆ ಅಲ್ಲಿ ಲಾಲು ಯಾದವ್ನ ಮಗ ಪಕ್ಷವನ್ನು ನೋಡ್ಕೋತಾ ಇರೋದು TejaswiYadav. ಬರೋಬ್ಬರಿ ಆತನ ಸೋದರ TejpratapYadav ನಿನ್ನೆ ಹೊಸ ಪಕ್ಷವನ್ನು ಲೋಕಾರ್ಪಣೆಗೊಳಿಸಿದ. ಜನಶಕ್ತಿ ಜನತಾದಳ್ ಅಂತೇಳಿ ಹೆಸರು.
ನೋಡಿ, ಸ್ವತಃ ಮನೆಯಲ್ಲಿಯೇ ಅಂತಃಕಲಹ ಇದೆ, ಮನೆಯಲ್ಲಿಯೇ ಶೀತಲ ಯುದ್ಧ ನಡೀತಾ ಇದೆ. ಇಬ್ಬರು ಸೋದರರು ಪರಸ್ಪರ ವಿರುದ್ಧವಾಗಿದ್ದಾರೆ, ಒಬ್ಬ ಸೋದರ ಹೊರಗಡೆ ಬಂದಿದ್ದಾನೆ. ಈ ರೀತಿಯಾದಂಥ ಸ್ಥಿತಿಗತಿ ಇರುವ ಸಂದರ್ಭದಲ್ಲಿ ವಿಪಕ್ಷದವರು ನರೇಂದ್ರ ಮೋದಿ ಜೊತೆ ನಿತೀಶ್ ಕುಮಾರ್ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ಸಾಧ್ಯವಾ? ಈ ಮಧ್ಯೆ ಈತನ ಸೋದರಿ, ತೇಜಸ್ವಿ ಯಾದವನ ಸೋದರಿ RohiniAcharya ಎಷ್ಟು ಈತನಿಗೆ ಅಪಕೀರ್ತಿಯನ್ನು ಸಲ್ಲಿಸಬಹುದೋ ತೇಜಸ್ವಿ ಯಾದವ್ಗೆ ಅಷ್ಟೆಲ್ಲ ಭಂಜನವನ್ನು ಮಾಡಿ, ಮೂರ್ತಿ ಭಂಜನವನ್ನು ಮಾಡಿ ಸಿಂಗಪುರ್ ಫ್ಲೈಟ್ ಹತ್ತಿ ವಾಪಸ್ ಹೋಗಿದ್ದಾರೆ. ಈಗ ಯಾವ ಆರ್ ಜೆ ಡಿ ಪಕ್ಷ ನೇರವಾದ ಹಣಾಹಣಿಗೆ ಭಾರತೀಯ ಜನತಾ ಪಾರ್ಟಿಗೆ, ಎನ್ ಡಿ ಎಗೆ ಎದುರುಗಡೆ ಪ್ರತಿಸ್ಪರ್ಧಿಯಾಗಿ ನಿಲ್ಲಬೇಕಾಗಿತ್ತೋ ಅದು ಮಾನಸಿಕವಾಗಿ ನೈತಿಕವಾಗಿ ಕುಗ್ಗಿ ಹೋಗಿದೆ. ಭಾಳ ಸರಳವಾಗಿ ಆಲೋಚನೆ ಮಾಡಿ ನೋಡ್ರಿ. TejaswiYadav ಟಿಕೆಟನ್ನು ಇಶ್ಯೂ ಮಾಡ್ತಾ ಇದ್ದಾರೆ ಅಂದ್ಕೊಳ್ಳಿ, ಯಾರಿಗೂ ಟಿಕೆಟ್ ಸಿಗೋದಿಲ್ಲ ಆರ್ ಜೆ ಡಿನಲ್ಲಿ. ಅಲ್ಲಿರೋದೇ ಎರಡು ಆಪ್ಷನ್, ಮೂರನೇ ಆಪ್ಷನ್ ಈಗಲೇ ವರ್ಕ್ ಆಗತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಪ್ರಶಾಂತ್ ಕಿಶೋರ್ನ ಪಕ್ಷ, ಅದನ್ನು ಈಗಲೇ ನಾವು ಭಾಳ ಗಂಭೀರವಾಗಿ ಪರಿಗಣನೆ ತಗೊಳ್ಳಿಕ್ಕಾಗೋದಿಲ್ಲ. ಯಾವಾಗ TejaswiYadav ಪಕ್ಷದಲ್ಲಿ ಟಿಕೆಟ್ ಸಿಗಲಿಲ್ವೋ ನೇರವಾಗಿ ಅಭ್ಯರ್ಥಿ ಹೋಗ್ತಾನೆ, ತೇಜ್ ಪ್ರತಾಪ್ ಯಾದವ್ನ ಪಕ್ಷದಿಂದ ಚುನಾವಣೆಗೆ ಸ್ಪರ್ಧಿಸ್ತಾನೆ. ಆವಾಗ ಏನು ಮಾಡ್ತೀರಿ? ಈಗ ಲಾಲು ಯಾದವ್ ಸ್ವತಃ ಹೋಗಿ ಚುನಾವಣೆಯಲ್ಲಿ ಪ್ರಚಾರ ಮಾಡುವ ಸ್ಥಿತಿಯಲ್ಲಿಲ್ಲ, ರಾಬ್ರಿ ದೇವಿಗೆ ಮುಖ ಇಲ್ಲ, ಸೋದರಿ ಯಾರ್ಯಾರು ಪ್ರಚಾರದಲ್ಲಿ ಪಾಲ್ಗೊಳ್ಳುವ ಹಂತದಲ್ಲಿಲ್ಲ. ಈ ಪರಿಸ್ಥಿತಿಯಲ್ಲಿ ಸಂಪೂರ್ಣವಾಗಿ ತಬ್ಬಲಿಯಾಗಿ ನಿಂತಿರುವಂಥ ವ್ಯಕ್ತಿ ಯಾರಾದರೂ ನಾಯಕನಿದ್ದರೆ ಅದು ಕೇವಲ ಮತ್ತು ಕೇವಲ TejaswiYadav. ನಿನ್ನೆ ಈ ಪ್ರಿಯಾಂಕಾ ವಾಡ್ರಾ ಕೂಡ ತಮ್ಮ ಚುನಾವಣಾ ಪ್ರಚಾರವನ್ನು ಪ್ರಾರಂಭ ಮಾಡಿದರು ಬಿಹಾರದಲ್ಲಿ. ಅವರು ನರೇಂದ್ರ ಮೋದಿಯವರು ಹತ್ತತ್ತು ಸಾವಿರ ರೂಪಾಯಿ ಎಪ್ಪತ್ತೈದು ಲಕ್ಷ ಮಹಿಳೆಯರಿಗೆ ಕೊಟ್ಟಿರುವ ವಿಚಾರದ ಬಗ್ಗೆ ಬಾಯಿಗೆ ಬಂದ ಹಾಗೆ ವಾಚಾಮಗೋಚರವಾಗಿ ನಿಂದಿಸಿದರು. ಏನಾಗತ್ತೆ ಅಂದರೆ, ಒಂದು ಸೆಂಟಿಮೆಂಟನ್ನು ಆಲೋಚನೆ ಮಾಡಿ. ಒಂದು ರಾಜಕೀಯ ಪಕ್ಷ ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತಾ ಇದೆ. ಕೊಟ್ಟ ಸಂದರ್ಭದಲ್ಲಿ ಅದು ಅಕೌಂಟಿಗೆ ದುಡ್ಡು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರಿಂದ ಬಂದಿದೆ. ಯಾವುದೋ ಅಸಿಸ್ಟೆಂಟ್ ಕಮಿಷನರ್ ಹತ್ರ ಹೋಗಿಲ್ಲ, ತಹಶೀಲ್ದಾರ್ ಆಫೀಸ್ಗೆ ಹೋಗಿಲ್ಲ, ರೇಷನ್ ಅಂಗಡಿ ಹೋಗಿಲ್ಲ, ಎಲ್ಲಿ ಹೋಗಿ ಕ್ಯೂದಲ್ಲಿ ನಿಂತಿಸ್ಕೊಂಡದ್ದಲ್ಲ. ಬ್ಯಾಂಕ್ ಅಕೌಂಟಿಗೆ ಬರುತ್ತೆ, ಎಸ್ ಎಮ್ ಎಸ್ ಠಕ ಠಕ್ ಅಂತ ಬಂದಿರುತ್ತೆ ದುಡ್ಡು. ಈ ರೀತಿ ದುಡ್ಡು ಕೊಡುವ ರಾಜಕಾರಣ ಬೇಕಾಗಿಲ್ಲ. ಯಾಕೆ ದುಡ್ಡು ಕೊಟ್ಟರು ಅಂತ ಹೇಳಿದಾಗ ಆ ದುಡ್ಡು ಇಸ್ಕೊಂಡವ್ರು ಏನು ಹೇಳ್ತಾರೆ ಯೋಚನೆ ಮಾಡಿ ನೋಡಿ. ಪ್ರಿಯಾಂಕಾ ವಾಡ್ರಾಗೆ ರಾಜಕೀಯದಲ್ಲಿ ಇನ್ನೂ ಆಕೆ ಎಳಸು ಅನ್ನುವುದನ್ನು ಪದೇ ಪದೇ ಆಕೆ ಸಾಬೀತುಪಡಿಸ್ತಾ ಇದ್ದಾರೆ. ಇನ್ನು ಎರಡನೇ ವಿಷಯ, ನಿನ್ನೆ ನಾನು SonamWangchuk ಬಗ್ಗೆ ಮಾತಾಡಿದ್ದೆ. ಹೇಗೆ ಒಬ್ಬ ವ್ಯಕ್ತಿ ತನ್ನ ರಾ ಆ ಪ್ರದೇಶವನ್ನು ಕಾಪಾಡಲಿಕ್ಕೆ ಬಂದಿರುವಂಥ ಆಪದ್ ಬಂಧು ಅಂತ ತನ್ನನ್ನು ತಾನು ಬಿಂಬಿಸ್ಕೊಳ್ತಾ ಹೋರಾಟ ಮಾಡ್ತಾನೆ, ನಾಲ್ಕು ಜನರ ಸಾವಿಗೆ ಕಾರಣ ಆಗ್ತಾನೆ, ಜನ್ಜಿ ಅನ್ನುವಂಥ ದಂಗೆಯನ್ನು ಎಬ್ಬಿಸ್ತಾನೆ ಅಂಥ ವ್ಯಕ್ತಿಯ ಮೇಲೆ ಸಿ ಬಿ ಐ ರೇಡ್ ಆಗಿದೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ರೇಡ್ ಆಗಿದೆ ಅಂತ ಹೇಳಿದ್ದೆ. ಈಗ ನಿನ್ನೆ ಆತನನ್ನು ಕೊನೆಗೂ ಗೃಹ ಸಚಿವಾಲಯ ತನಿಖಾ ದಳ ಆತನನ್ನು ಬಂಧಿಸಿದೆ. ಅನಗತ್ಯವಾಗಿ ಒಂದು ರಾಜ್ಯದಲ್ಲಿ, ಒಂದು ಪ್ರದೇಶದಲ್ಲಿ ದಂಗೆಗೆ ಕಾರಣೀಭೂತನಾದಂಥ ವ್ಯಕ್ತಿ ಅನ್ನುವಂಥ ಕಾರಣಕ್ಕೋಸ್ಕರ SonamWangchuk ಜೈಲು ಪಾಲಾಗಿದ್ದಾನೆ. ಈತನ ಮೇಲಿರುವಂಥ ಅಪರಾಧಗಳು ಘೋರವಾದಂಥ ಆತನ ಮೇಲೆ ಆರ್ಥಿಕ ಅಪರಾಧದ ಮೊಕದ್ದಮೆಗಳಿರ್ತವೆ. ಏನಂದರೆ, ಈತ ಚೈನಾ ಮೂಲದಿಂದ ದುಡ್ಡನ್ನು ತರಿಸಿಕೊಂಡು, ಅಮೇರಿಕೆಯ ಮೂಲದಿಂದ ದುಡ್ಡನ್ನು ತರಿಸಿಕೊಂಡು ಎನ್ ಜಿ ಒ ನಡೆಸ್ತಾ ಇದ್ದಂಥ ವ್ಯಕ್ತಿ. ಆ ಅಕೌಂಟಿಗೆ ಲೆಕ್ಕಾಚಾರವೇ ಇಲ್ಲ ಅನ್ನುವುದು ಸಾಬೀತಾಗಿದೆ. ಜೊತೆಗೆ ಸರ್ಕಾರದಿಂದ ಪಡೆದಂಥ ನೂರ ಮೂವತ್ತೈದು ಎಕರೆ ಭೂಮಿಯನ್ನು ಸರ್ಕಾರ ವಾಪಸ್ ಪಡೆದಿದೆ. ಈತ ಮಾಡಿರುವಂಥ ಮಿಸ್ ಅಪ್ರಾಪ್ರಿಯೇಷನ್ ಎಲ್ಲವನ್ನೂ ಕೂಡ ಪರಿಶೀಲನೆಗೆ ಒಳಪಡಿಸಲಾಗಿದೆ. ಜೊತೆಗೆ ಸ್ಥಳೀಯವಾಗಿ ಈತ ಅರಾಜಕತೆಯನ್ನು ಸೃಷ್ಟಿಸ್ತಾ ಇದ್ದಾನೆ, ದೇಶ ವಿರೋಧಿ ಕೃತ್ಯ ಮಾಡ್ತಾ ಇದ್ದಾನೆ ಅಂತ ಈತನನ್ನು ಬಂಧಿಸಿದ್ದಾರೆ. ನೋಡಿ ಹೆಂಗಿದೆ, ಇಂಥ ವ್ಯಕ್ತಿಗಳನ್ನು ನಮ್ಮ ಜನ ಇದ್ದಕ್ಕಿದ್ದ ಹಾಗೆ ನಂಬಲಿಕ್ಕೆ ಶುರು ಮಾಡಿಬಿಡ್ತಾರೆ. ನಮ್ಮ ನೆಲವನ್ನು ನಾವು ರಕ್ಷಿಸಬೇಕು, ನಮ್ಮ ಹಿಮಾಲಯವನ್ನು ನಾವು ರಕ್ಷಿಸಬೇಕು, ನಮ್ಮ ನಾಡಿಗೆ ನಾವು ರಾಜ್ಯದ ಸ್ಥಾನಮಾನ ಗಳಿಸಬೇಕು, ನಮಗೆ ಅಧಿಕಾರ ಬೇಕು, ನಮಗೆ ಸ್ವಾತಂತ್ರ್ಯ ಬೇಕು ಅಂತ ಭಾಷಣ ಮಾಡಿದಾಗ ಎಳಸು ಹುಡುಗರು, ಎಳೆ ನಿಂಬೆಕಾಯಿಗಳು ಏನು ಮಾಡ್ತವೆ? ನಮ್ಮ ಪರವಾಗಿ ಬಂದಿರುವಂಥ ಆಪದ್ಬಂಧು ಈತ ಅಂತ ಭಾವಿಸ್ತವೆ. ಕೈಯಲ್ಲಿ ಮೊಬೈಲ್ ಇರತ್ತೆ, ಎಲ್ಲವನ್ನೂ ರೀಲ್ ಮಾಡಿ ಈತ ಬಿಡ್ತಾ ಇರ್ತಾನೆ. ಆ ರೀಲ್ ನೋಡಿದಾಗ ಇವರೆಲ್ಲ ರೋಮಾಂಚಿತ ಆಗ್ತಾರೆ ಹುಡುಗರು. ಈತನ ಮಾತು ಕೇಳ್ಕೊಂಡು ಬೀದಿಗೆ ಹೋಗ್ತಾರೆ. ಬೀದಿಗೆ ಹೋದ ಮೇಲೆ ಏನಾಗತ್ತೆ ಅನ್ನುವಂಥ ಘನಘೋರತೆ ಇವ್ರಿಗೆ ಯಾರಿಗೂ ಅರ್ಥ ಆಗ್ತಿರೋದಿಲ್ಲ. ಈತನ ಟ್ರೈನಿಂಗ್ನ ವಿಡಿಯೋ ಬಂದಿದೆ ಸರ್, ಹೆಂಗಿದೆ ಅಂತ ನೀವು ನೋಡ್ಬೇಕು. ಹೆಂಗೆ ಹೇಳ್ಕೊಡ್ತಾನೆ ಈತ ಅಂತಂದರೆ, ಈ SonamWangchuk, ನೀವು ದಂಗೆ ಮಾಡುವಾಗ ಮುಖಕ್ಕೆ ಮಾಸ್ಕ್ ಹಾಕ್ಕೊಳ್ಳಿ, ಯಾರೂ ಕೂಡ ನಿಮ್ಮನ್ನು ಬಂಧಿಸಲಿಕ್ಕೆ ಸಾಧ್ಯ ಇಲ್ಲ. ನೀವು ತಲೆ ಮೇಲೆ ಕ್ಯಾಪ್ ಹಾಕ್ಕೊಳ್ಳಿ, ನಿಮ್ಮ ಅರ್ಧ ಹಣೆಯವರೆಗೂ ಮುಂದ್ಗಡೆ ಕ್ಯಾಪ್ ಇತ್ತು ಅಂದರೆ ನೀವು ಯಾರು ಅಂತ ಗೊತ್ತಾಗೋದಿಲ್ಲ. ಮುಖಕ್ಕೆ ಸ್ಕಾರ್ಫ್ ಸುತ್ತಕೊಳ್ಳಿ ಬಾಯಿಗೆ, ನೀವು ಯಾರು ಅಂತ ಯಾರಿಗೂ ಗೊತ್ತೇ ಆಗೋದಿಲ್ಲ. ನಿಮ್ಮ ವೇಷಭೂಷಣ ಬದಲಿಸಿಕೊಳ್ಳಿ, ನಿಮ್ಮನ್ನು ಯಾರು ಗಮನಿಸ್ಲಿಕ್ಕಾಗೋದಿಲ್ಲ. ಈ ರೀತಿಯದಾದಂಥ ಛದ್ಮವೇಷದ ಐಡಿಯಾಗಳನ್ನು ಈತ ಕೊಡ್ತಾ ಇರುವಂಥ ವಿಡಿಯೋ ಈಗ ಸರ್ಕಾರಕ್ಕೆ ಲಭ್ಯ ಆಗಿದೆ. ಯಾವ ವ್ಯಕ್ತಿ ಸ್ವತಃ ಈ ನಮ್ಮ ಏನು ಲೇಹ್ ಲಡಾಖ್ ಎನ್ನುವಂಥ ಭೂಮಿ ಇದೆಯೋ ಅದು ಚೈನಾದಕ್ಕೆ ಒತ್ತೆ ಇಡುವ ರೀತಿಯಲ್ಲಿ ಈತ ಕಾರ್ಯತಂತ್ರವನ್ನು ಮಾಡ್ತಾ ಇದ್ನೋ ಅದಕ್ಕೆ ಈಗ ಒಂದು ಪೂರ್ಣ ವಿರಾಮ ಬಿದ್ದಿದೆ. ನೋಡ್ರಿ, ಇಲ್ಲಿವರೆಗೂ ಲೇಹ್ ಲಡಾಖ್ ಬಗ್ಗೆ ಯಾರೂ ಗಂಭೀರವಾಗಿ ಪರಿಗಣಿಸ್ತಿರಲಿಲ್ಲ. NarendraModi ಸರ್ಕಾರ ಬಂದ ಮೇಲೆ ಒಂದರ ಹಿಂದಂತೆ ಒಂದು ಯೋಜನೆಗಳು ಬರಲಿಕ್ಕೆ ಶುರುವಾದಲ್ಲಿ ಅಲ್ಲಿ ಸಣ್ಣ ಏರ್ಪೋರ್ಟ್ ಆಯಿತು, ಅಲ್ಲಿ ಬಿ ಆರ್ ಒದಿಂದ ಬಾರ್ಡರ್ ರೋಡ್ ಆರ್ಗನೈಸೇಷನ್ದ ರಸ್ತೆ ಆಯಿತು, ಟನಲ್ಗಳಾಗಲಿಕ್ಕೆ ಶುರುವಾದವು, ಎಲ್ಲ ರೀತಿಯದಾದಂಥ ಮೂಲಭೂತ ಸೌಕರ್ಯ ಶುರುವಾದವು. ಇದರಿಂದ ಅಲ್ಲಿಯ ಯುವಕರು ಸಂತೋಷ ಪಡಬೇಕಾಗಿತ್ತು. ಯಾವ ಭಾರತದ ಅಭಿನ್ನ ಅಂಗವಾಗಿದೆಯೋ ಆ ಭೂಮಿಗೆ ಇನ್ನಿಲ್ಲದ ಹಾಗೆ ಕಾಯಕಲ್ಪ ಆಗ್ತಾ ಇದೆ ಅಂತ ಸಂತೋಷ ಪಡಬೇಕು. ನಮ್ಮ ಹಿಮಾಲಯವನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ ಈ ಹುಡುಗರು ಪಾಪ ಅದೇ ತಾನೇ ಎಳಸ್ P U C, S L C, B A ಡಿಗ್ರಿಗೆ ಬಂದಂಥ ಹುಡುಗರು ಈತನ ಮಾತನ್ನು ನಂಬಿದರು. ಈಗ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಅಮಾಯಕ ಜನರ ತಲೆಯಲ್ಲಿ ಈತ ವಿಷಬೀಜವನ್ನು ಬಿತ್ತುಬಿಟ್ಟಿದ್ದಾನೆ. ಈತನೇನೋ ಜೈಲಿಗೆ ಹೋದ, ಅವರು ಅತಂತ್ರವಾಗಿ ಕೂತಿರುವಂಥ ಹುಡುಗರು, ಅವ್ರಿಗೆ ಸರಿಯಾದ ಬೌದ್ಧಿಕ ಕೊಡಬೇಕಾದಂಥ ಅತ್ಯಗತ್ಯವಿದೆ. ಇನ್ನು ಮೂರನೇ ವಿಷಯ ಭಾಳ ಮಜಾ ಆದಂಥ ವಿಷಯ ಹೇಳ್ತೀನಿ. ಏನಂದರೆ, ನಿನ್ನೆ ನನಗೆ ಹೇಳಲಿಕ್ಕೆ ನಗು ಬರುತ್ತೆ ರೀ, ಶಾ ShahbazSharif ಮತ್ತು ಮುಲ್ಲಾ ಮುನೀರು ಅಮೇರಿಕೆಗೆ ಹೋಗಿದ್ರು. ಓವೆಲ್ನಲ್ಲಿ ಇವರ ಮೀಟಿಂಗ್, ಓವೆಲ್ ಲೌಂಜ್ನಲ್ಲಿ. ನಿಮಗೆ ಗೊತ್ತು, ಜನರಲ್ ಬಾಡಿ ನಡೀತಾ ಇದೆ, ವಿಶ್ವಸಂಸ್ಥೆಯ ಜನರಲ್ ಬಾಡಿ ಮೀಟಿಂಗ್ ನಡೀತಾ ಇದೆ. ಎಲ್ಲ ರಾಷ್ಟ್ರದವ್ರು ಬಂದಿದ್ದಾರೆ. ನರೇಂದ್ರ ಮೋದಿ ಅವರು ಬರ್ತಾರೆ ಅಂತ ಡೊನಾಲ್ಡ್ ಟ್ರಂಪ್ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದರು, ಬಂದ್ಬಿಡ್ತಾರೆ ಬಂದ್ಬಿಡ್ತಾರೆ ಅಂತೇಳಿ. ನರೇಂದ್ರ ಮೋದಿ ಅವರು ಹೋಗಲಿಲ್ಲ, ಅವ್ರ ಬದಲು ಡಾಕ್ಟರ್ ಜಯಶಂಕರ್ ಹೋದರು. ಹೋದ ಮೇಲೆ ಈತ ಬಂದವರಿಗೆಲ್ಲ ತನ್ನ ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡಿ ತಮ್ಮ ದೇಶದಿಂದ ಅಂತ ಎಲ್ಲರಿಗೂ ಆಫರ್ ಕೊಡ್ಲಿಕ್ಕೆ ಶುರು ಮಾಡಿದ್ದಾಯ್ತ. ಯಾರು? Donald Trump. ನಿನ್ನೆ ಬೆಳಗ್ಗೆ ಏನು ಮಾಡ್ತಾನೆ, ಎರ್ಡೋಗಾನ್ ಜೊತೆ ಮಾತಾಡಿ ಎರ್ಡೋಗಾನ್ ಜೊತೆ ಡೀಲನ್ನು ಮಾಡಿಕೊಂಡು ಪ್ರೆಸ್ ರಿಲೀಸ್ ಮಾಡ್ತಾರೆ. ಅದಾದಮೇಲೆ ShahbazSharif ಮತ್ತು ಈ ಮುಲ್ಲಾ ಮುನೀರ್ ಬರ್ತಾರೆ. ಫೀಲ್ಡ್ ಮಾರ್ಷಲ್ ಮುಲ್ಲಾ ಮುನೀರ್, ಜಗತ್ತಲ್ಲಿನ ಇವತ್ತಿನವರೆಗೂ ಯಾವ ವ್ಯಕ್ತಿ ಯುದ್ಧವನ್ನು ಗೆದ್ದಿದ್ದಾನೋ ಜನರಲ್ಲು, ಆತನಿಗೆ ಬಡ್ತಿ ಕೊಟ್ಟು ಆತನನ್ನು ಫೀಲ್ಡ್ ಮಾರ್ಷಲ್ ಮಾಡಿದಂಥ ದಾಖಲೆಗಳನ್ನ ಎಲ್ಲೂ ಕೇಳಿರಲಿಲ್ಲ. ಪಾಕಿಸ್ತಾನದಲ್ಲಿ ಅದು ಸಾಧ್ಯ ಆಗಿದೆ. ಅವರಿಬ್ಬರು ಬರ್ತಾರೆ. ಬಂದಾಗ ಡೊನಾಲ್ಡ್ ಟ್ರಂಪ್ ಇವ್ರನ್ನ ಎದುರುಗಡೆ ಬಂದು ಸ್ವಾಗತವನ್ನೇ ಮಾಡೋದಿಲ್ಲ. ಈತ ಹೋಗಲಿ, ಈತನ ಅಧಿಕಾರಿಗಳು ಕೂಡ ಶಹಬಾಜ್ ಶರೀಫ್ಗೆ ಮತ್ತು ಮುಲ್ಲಾ ಮುನೀರ್ಗೆ ಸ್ವಾಗತಿಸೋದಿಲ್ಲ. ಹೋಗಿ ಒಳಗಡೆ ಲೌಂಜ್ನಲ್ಲಿ ಕೂತ್ಕೋತಾರೆ. ಈ ಕಡೆ ಡೊನಾಲ್ಡ್ ಟ್ರಂಪು ಅಲ್ಲಿ ಒಂದಷ್ಟು ಫೈಲ್ಗಳಿರ್ತವೆ, ಫೈಲ್ಗಳ ವಿಲೇವಾರಿ ಮಾಡ್ತಾ ಅಧಿಕಾರಿಗಳನ್ನು ಕರೀತಾರೆ. ಅಧಿಕಾರಿಗಳನ್ನ ಕರೆದು ಎಲ್ಲ ಸೈನ್ ಮಾಡಿಸ್ತಾ ಇರ್ತಾರೆ, ಸೈನ್ ಮಾಡಿ ಕೊಡ್ತಾ ಇರ್ತಾರೆ ಫೈಲ್ಗಳನ್ನು. ಅಷ್ಟೊತ್ತಿಗೆ ಒಂದಷ್ಟು ಜನ ಅಲ್ಲಿ ಪ್ರೆಸ್ನವ್ರು ಬರ್ತಾರೆ. ಪ್ರೆಸ್ನವ್ರು ಇದ್ದರೆ ಇವರಿಗೆ ಲಘು ಹಾಸ್ಯದ ಜೊತೆ ಮಾತುಕತೆಯನ್ನು ನಡೆಸ್ತಾ ಇರ್ತಾರೆ ಡೊನಾಲ್ಡ್ ಟ್ರಂಪು. ಅಷ್ಟೇ ಅಲ್ಲ, ಒಂದು ಮಾತನ್ನು ಹೇಳ್ತಾರೆ, ನೋಡಿ, ವಿಶ್ವಸಂಸ್ಥೆ ಮೀಟಿಂಗಿಗೆ ಜನರಲ್ ಬಾಡಿಗೆ ಬಂದಂಥ ಭಾಳಷ್ಟು, ಜನರಲ್ ಅಸೆಂಬ್ಲಿ ಅಂತಾರೆ ಅದಕ್ಕೆ, ಜನರಲ್ ಅಸೆಂಬ್ಲಿಗೆ ಬಂದಂಥ ಭಾಳಷ್ಟು ಜನ ನಮ್ಮ ದೇಶದ ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡಲಿಕ್ಕೆ, ನಮ್ಮ ಯುದ್ಧ ವಿಮಾನ ಖರೀದಿ ಮಾಡಲಿಕ್ಕೆ ಕಾತರರಾಗಿ ಕಾಯ್ಕೊಂಡು ಕೂತಿದ್ದಾರೆ. ಅಲ್ಲಿ ಯಾವುದೋ ರೂಮ್ನಲ್ಲಿ ಕೂತಿದ್ದಾರೆ ಅಂತವರು, ಅವ್ರು ಯಾವ ರೂಮಲ್ಲಿದ್ದಾರೆ ಅಂತೂ ನನಗೆ ಗೊತ್ತಿಲ್ಲ ಅಂತ ಇಲ್ಲಿ ಮಾತಾಡ್ತಾ ಇರ್ತಾರೆ. ಬಂದಿರುವಂಥ ಶಹಬಾಜ್ ಶರೀಫು ಮತ್ತು ಮುಲ್ಲಾ ಮುನೀರು ಇವರ ಶಸ್ತ್ರಾಸ್ತ್ರ ಖರೀದಿ ಮಾಡಲಿಕ್ಕೆ ಕೂತಿದ್ದಾರೆ, ಯಾವುದೋ ರೂಮಲ್ಲಿ ಕೂತಿದ್ದಾರೆ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಅಂದರೆ ಇವರ ಭಿಕ್ಷಾಪಾತ್ರೆ ಯಾವ ಮಟ್ಟಿಗಿದೆ ಪಾಕಿಸ್ತಾನದ್ದು ಅನ್ನೋದನ್ನು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಕೊನೆಗೆ ಸುಮಾರು ನಲವ ನಲವತ್ತೈದು ನಿಮಿಷ ಐವತ್ತು ನಿಮಿಷ ಆದ ಮೇಲೆ ಸಂಜೆ ನಾಲ್ಕೂವರೆಗೆ ಇವರು ಹೋಗಿರೋದು. ಐದು ಹದಿನೈದು ಐದು ಇಪ್ಪತ್ತರ ಸುಮಾರು ಒಳಗಡೆ ಡೊನಾಲ್ಡ್ ಟ್ರಂಪ್ ಹೋಗಿ ಭೇಟಿ ಆಗ್ತಾರೆ. ಭೇಟಿ ಆದ ಮೇಲೆ ಅಲ್ಲಿಯ ಇಂಗ್ಲೀಷ್ ಚಾನಲ್ನಲ್ಲಿ ಒಂದು ವಿಡಿಯೋ ಬಿತ್ತರಗೊಳ್ಳುತ್ತೆ ಸಿ ಎನ್ ಎನ್ನಲ್ಲಿ. ಏನಂತ, ಪಾಕಿಸ್ತಾನದ ಪ್ರಧಾನಮಂತ್ರಿ ಮತ್ತು ಪಾಕಿಸ್ತಾನದ ಜನರಲ್ ಫೀಲ್ಡ್ ಮಾರ್ಷಲ್ ಬಂದಿದ್ದಾರೆ, ಡೊನಾಲ್ಡ್ ಟ್ರಂಪ್ ಅವ್ರನ್ನ ಮುಕ್ಕಾಲು ಗಂಟೆ ಲೌಂಜಿನಲ್ಲಿ ಕಾಯಿಸ್ಕೊಂಡು ಕೂತಿದ್ದಾರೆ, ಶಹಬಾಜ್ ಶರೀಫ್ಗೆ ಕಾದು ಕಾದು ಸುಸ್ತಾಗಿ ಸೋಫಾದಲ್ಲಿ ನಿದ್ದೆಗೆ ಹೋಗಿದ್ದಾರೆ, ಮಲ್ಕೊಂಡಿದ್ದಾರೆ ಅಂತ ಸಿ ಎನ್ ಎನ್ ವರದಿಯನ್ನು ಮಾಡುತ್ತೆ. ಈ ರೀತಿಯ ಅವಮಾನ ಮಾಡಿಕೊಂಡು ಯಾರಾದರೂ ಆ ದೇಶಕ್ಕೆ ಹೋಗ್ಲಿಕ್ಕೆ ಸಾಧ್ಯವೇನ್ರಿ? ಡೊನಾಲ್ಡ್ ಟ್ರಂಪ್ಗೆ ಸರಿಯಾಗಿ ಲಾತ ಕೊಡ್ತಾ ಇರೋದು ಬಹುಶಃ ನರೇಂದ್ರ ಮೋದಿ ಒಬ್ಬರೇ ಅಂತ ಅನ್ಕೋತೇನೆ. ಆಯಿತಾ, ಇಲ್ಲಿಗೆ ಮುಗಿಲಿಲ್ಲ. ಯಾ ಆ ಹೊತ್ತಿಗೆ ಪಾಕಿಸ್ತಾನದ ಚಾನಲ್ಗಳೆಲ್ಲ ಬಿತ್ತರಿಸ್ತಾ ಇರೋ ಮಜಾ ನೋಡ್ಬೇಕು ನೀವು. ಸಂಜೆ ಮೂರು ಐವತ್ತಕ್ಕೆ ತೆರಳಿಬಿಟ್ಟಿದ್ದಾರೆ, ಮಧ್ಯಾಹ್ನ ಮೂರು ಐವತ್ತಕ್ಕೆ ಅಲ್ಲಿ ಕಾಲಮಾನಕ್ಕೆ ತೆರಳಿದ್ದಾರೆ ನಮ್ಮ ಪ್ರಧಾನಮಂತ್ರಿ ಹಾಗೂ ಜನರಲ್. ಸಂಜೆ ಆರು ಕಾಲರವರೆಗೂ ಅಲ್ಲೇ ಇದ್ದರು. ಅಮೇರಿಕಾ ಮತ್ತು ಪಾಕಿಸ್ತಾನದ ಮಧ್ಯೆ ಯಾವ ರೀತಿಯ ಮಾತುಕತೆ ನಡೆದಿರ್ಬೋದು, ಸುಮಾರು ಒಂದೂವರೆ ಗಂಟೆಗಳ ಕಾಲ ಗಂಭೀರವಾದ ಮಾತುಕತೆ ನಡೆದಿದೆ ಅಂತ ಪುಂಖಾನುಪುಂಖವಾಗಿ ಪುಂಖಾನುಪುಂಖವಾಗಿ ಪಾಕಿಸ್ತಾನದ ಚಾನಲ್ಗಳು ಸುದ್ದಿ ಹಾಕ್ತಾ ಇದ್ವು. ಇಲ್ಲಿ ಸೋಫಾದಲ್ಲಿ ShahbazSharif ಮಲ್ಕೊಂಡಿದ್ದಾರೆ, ಆ ಕಡೆ ಡೊನಾಲ್ಡ್ ಟ್ರಂಪ್ ಪತ್ರಿಕೆಯವ್ರ ಜೊತೆ ಮಾತಾಡ್ತಾರೆ, ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ, ಟೈಮ್ ಪಾಸ್ ಮಾಡ್ತಾ ಇದ್ದಾರೆ, ಒಳಗಡೆ ಇನ್ನೊಂದು ದೇಶದ ಪ್ರಧಾನಿ ಕಾಯ್ತಾ ಇದ್ದಾರೆ ಅನ್ನುವಂಥ ಪರಿವೇ ಇಲ್ಲ. ಇದಕ್ಕಿಂತ ಮುಂಚೆ ಆರು ವರ್ಷಗಳ ಕಾಲ ಅಮೇರಿಕೆ ಪಾಕಿಸ್ತಾನದ ಪ್ರಧಾನಿಯನ್ನು ಹತ್ತಿರಕ್ಕೆ ಬಿಟ್ಕೊಂಡಿರಲಿಲ್ಲ. ಅಷ್ಟೇ ಅಲ್ಲ, ಜೋ ಬೈಡನ್ ಅವಧಿಯಲ್ಲಿ ಫೋನ್ ಕೂಡ ಪಾಕಿಸ್ತಾನದ ಪ್ರಧಾನಿಯ ಫೋನ್ ಕೂಡ ರಿಸೀವ್ ಮಾಡ್ತಾ ಇರಲಿಲ್ಲ. ಆದರೆ ಡೊನಾಲ್ಡ್ ಟ್ರಂಪ್ ತನ್ನ ಬಳಿ ಕರೆಸಿಕೊಂಡು ಈ ರೀತಿ ಅವಮಾನ ಮಾಡೋದರಲ್ಲಿ ನಿಸ್ಸೀಮ ಅನ್ನೋದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಅದಾದ ಮೇಲೆ ಯಾವಾಗಲೂ ಯಾವುದೇ ದೇಶದ ಪ್ರಧಾನಿ ಬಂದ ಸಂದರ್ಭದಲ್ಲಿ ಅದನ್ನು ತಮ್ಮ ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಾಕೋತಾರೆ. ಅಲ್ಲಿಯ ಲೋಕಲ್ ಸೋಷಿಯಲ್ ಮೀಡಿಯಾ ಟ್ರುತ್ ಅಂತ ಇದೆ, ಆ ಟ್ರುತ್ನಲ್ಲಿ ಹಾಕೋತಾರೆ ಡೊನಾಲ್ಡ್ ಟ್ರಂಪ್ ಅವರು ಯಾವಾಗಲೂ. ಜೊತೆಗೆ ವೈಟ್ ಹೌಸ್ನ ಪತ್ರಿಕಾ ಕಾರ್ಯದರ್ಶಿ ಏನಿದ್ದಾಳೆ ಆಕೆ ಅದನ್ನು ಸುದ್ದಿಯಾಗಿ ಬಿಡುಗಡೆ ಮಾಡ್ತಾರೆ. ಈ ಇವರು ಇಬ್ಬರೂ ಬಂದದ್ದನ್ನು ಟ್ರುತ್ನಲ್ಲಿ ಡೊನಾಲ್ಡ್ ಟ್ರಂಪ್ ಹಾಕ್ಕೊಳ್ಳಿಲ್ಲ, ಈ ಕಡೆ ವೈಟ್ ಹೌಸ್ನ ಸುದ್ದಿ ಪತ್ರಿಕಾ ಕಾರ್ಯದರ್ಶಿ ಸುದ್ದಿಯನ್ನು ಬಿಡುಗಡೆ ಮಾಡಲಿಲ್ಲ. ಅಷ್ಟು ಅವಮಾನವನ್ನು ಸಹಿಸಿಕೊಂಡು ಪಾಕಿಸ್ತಾನ ಇನ್ನೂ ಬದುಕಿದೆ ಅಂದರೆ ಅದಕ್ಕಿಂತ ನಾಚಿಕೆಗೇಡು ಇನ್ಯಾವುದಿದೆ ರೀ. ಇನ್ನು ನಿನ್ನೆ ಶುಕ್ರವಾರ ನಿಮ್ಗೆ ಗೊತ್ತಿದೆ, ಶುಕ್ರವಾರ ದಿವಸ ಯಥಾ ಪ್ರಕಾರ ಒಂದು ಹೊಸ ಈಗ ಹೊಸದೊಂದು ಪ್ರೊಪಗ್ಯಾಂಡ ಶುರುವಾಗಿದೆ. ನಿಮ್ಗೆ ಗೊತ್ತಲ್ಲ, ನಿನ್ನೆನೇ ಸಂಚಿಕೆಯಲ್ಲಿ ಹೇಳಿದ್ದೇನೆ, ILoveMohammad we hate ಕಾಫಿರ್ಸ್ ಅಂತ. ಅದು ದೊಡ್ಡದಾದಂಥ ಅಭಿಯಾನ ಮಾಡುವಂಥ ನಿಟ್ಟಿನಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿಯಿಂದ ನಮಗೆ ನಷ್ಟ ಆಗಿದೆ ಅಂತ ದೇಶಾದ್ಯಂತ ಹೋರಾಟ ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ಇದೇ ರೀತಿಯದಾದಂಥ ನಿರಂತರವಾದ ಪ್ರಕ್ರಿಯೆ ಎಲ್ಲ ಕಡೆ ನಡೀತು. ಉತ್ತರ ಪ್ರದೇಶ ಭಾಳಷ್ಟು ಕಡೆ, ಉತ್ತರ ಪ್ರದೇಶ, ಗುಜರಾತು ಎಲ್ಲ ಕಡೆ.
ಪೊಲೀಸರು ತದಕಿರುವಂಥ ವಿಡಿಯೋಗಳು ಎಲ್ಲ ಕಡೆ ನಿಮ್ಗೆ ವೈರಲ್ ಆಗಿರೋದು ಕಾಣಿಸ್ತದೆ. ಉತ್ತರ ಪ್ರದೇಶದಲ್ಲಿ ಯಾವ ರೀತಿ ಜಿಹಾದಿಗಳನ್ನು ಹೊಡೆದಿದ್ದಾರೆ ನಿನ್ನೆ ಅಂದರೆ ಇನ್ನೊಂದು ಸಲ ಇವರ ಬಾಯಲ್ಲಿ ಆ ಮಾತು ಬಂದಿರಬಾರ್ದು, ಆ ರೀತಿ ತದಕಿದ್ದಾರೆ. ಕಂಡ ಕಂಡ ಕಡೆ ಲಾಠಿ ಚಾರ್ಜು, ನೋಡಿನ ನೋಡಿದಲ್ಲೆಲ್ಲ ಟೋಪಿಗಳು ಬಿದ್ದಿದ್ದಾವೆ, ನೋಡಿ ನೋಡಿದಲ್ಲೆಲ್ಲ ಚಪ್ಪಲಿಗಳಿದ್ದಾವೆ, ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ಹೊಡೆತ ತಿಂದು ಬಂದಿದ್ದಾರೆ. ಆದರೆ ಒಂದು ವಿಷಯವನ್ನು ನೆನಪಿಟ್ಕೊಳ್ಳಿ, ಎಲ್ಲ ಕಡೆ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ ಆಗಿರೋದಿಲ್ಲ. ಬೇರೆ ರಾಜ್ಯದಲ್ಲಿ ಎಲ್ಲಿ ಕಾಂಗ್ರೆಸ್ ಥರದ, ಎಲ್ಲಿ ಸಮಾಜವಾದಿ ಪಾರ್ಟಿ ಥರದ, ಎಲ್ಲಿ ಮಮತಾ ಬೇಗಂ ಥರದ ವ್ಯಕ್ತಿಗಳಿದಾರೋ ಅಲ್ಲೆಲ್ಲ ಆತಂಕಕಾರಿ ಸ ಸಿಚುವೇಶನ್ ಇರುತ್ತೆ. ಅಲ್ಲಿ ಇವರ ಹೋರಾಟಕ್ಕೆ ಬೆಂಬಲವೂ ಸಿಗತ್ತೆ, ಕುಮ್ಮಕ್ಕೂ ಸಿಗತ್ತೆ. ದೇಶದಲ್ಲಿ ಹಿಂದೂಗಳ ವಿರುದ್ಧ ಈ ರೀತಿಯಾದಂಥ ಅಬ್ಬರ ಮುಂದುವರಿಯಲಿರುತ್ತೆ. ನನಗೆ ಪಶ್ಚಿಮ ಬಂಗಾಳ ಅಂದ್ಕೂ ತಕ್ಷಣ ನೆನಪಾಗಿದ್ದು ಪಾರ್ಥ ಚಟರ್ಜಿದು. ನಿನ್ನೆ ಅನಿರೀಕ್ಷಿತವಾಗಿ ಈತನಿಗೆ ಅಲ್ಲಿಯ ಸಿಂಗಲ್ ಬೆಂಚ್ನಲ್ಲಿ, ಪಶ್ಚಿಮ ಬಂಗಾಳದ ಸಿಂಗಲ್ ಬೆಂಚ್ನಲ್ಲಿ ಆತನಿಗೆ ಬೇಲ್ ಸ್ಯಾಂಕ್ಷನ್ ಮಾಡಿಬಿಡ್ತಾರೆ. ಈತ ಶಿಕ್ಷಣ ಸಚಿವನಾಗಿದ್ದಂಥ ಮನುಷ್ಯ ParthChatterjee ಅಂದ್ಕೊಳ್ಳಿ ನಮಗೆ ತಕ್ಷಣ ನೆನಪಾಗೋದು ಮುಖರ್ಜಿ, ಆತನ ಜೊತೆ ಇದ್ದಂಥ ಒಬ್ಬ ಲೇಡಿ, ಆತನ ಗೆಳತಿ ನೆನಪಾಗ್ತಾರೆ. ಆಕೆಯನ್ನು ಇನ್ನೂ ಬಿಡುಗಡೆ ಮಾಡಿಲ್ಲ. ಈ ParthChatterjee ನೋಟಿನ ರಾಶಿಯನ್ನು ತನ್ನ ಮುಂದೆ ಹಾಕ್ಕೊಂಡಿದ್ರು. ಅವರ ಬಂಧನ ಆದ ಸಂದರ್ಭದಲ್ಲಿ ನಾನು ಹಲವಾರು ವಿಡಿಯೋಗಳನ್ನು ಮಾಡಿದೆ, ಯಾವ ರೀತಿ ಶಿಕ್ಷಕರ ನೇಮಕಾತಿಗೆ ಈತ ದುಡ್ಡನ್ನು ಲೂಟಿ ಮಾಡಿದ್ದ ಅನ್ನೋದನ್ನು, ಅದು ಹಾರ್ಡ್ ಕರೆನ್ಸಿನಲ್ಲಿ ಚಾಮುಂಡಿ ಬೆಟ್ಟದ ರೀತಿಯಲ್ಲಿ ದುಡ್ಡನ್ನು ಪೇರಿಸಿದರು. ಮೊಬೈಲ್ಗಳ ರಾಶಿ, ನೋಟಿನ ರಾಶಿ, ನೀವು ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಭ್ರಷ್ಟಾಚಾರ ಮಾಡಿದ್ದ. ಈತನಿಗೆ ಇಲ್ಲಿವರೆಗೂ ಬೇಲೆ ಸಿಕ್ಕಿಲ್ಲ. ಎಂಥ ಸಮಯದಲ್ಲಿ ಬೇಲ್ ಸಿಕ್ಕಿದೆ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚುನಾವಣೆ, ಜನ ಈ ಪಾರ್ಥ ಚಟರ್ಜಿನ ಇಷ್ಟು ವರ್ಷದಿಂದ ಮರ್ತು ಬಿಟ್ಟಿದ್ರು. ಚುನಾವಣೆಯಾಗಿ ಹೊಸದಾಗಿ ಸರ್ಕಾರ ಬಂದ ಸಂದರ್ಭದಲ್ಲಿ, ಮಮತಾ ಬೇಗಂ ಸರ್ಕಾರ ಬಂದ ಸಂದರ್ಭದಲ್ಲಿ ಈತ ಮಾಡಿದಂಥ ಹಗರಣ ಇದು. ಇಷ್ಟು ವರ್ಷ ಜೈಲಲ್ಲಿದ್ದ, ಈಗ ಮತ್ತೆ ಚುನಾವಣೆ ಬಂದಿದೆ, ಈಗ ಬಿಡುಗಡೆಯಾಗಿದೆ. ಬಿಡುಗಡೆ ಆದರೆ ಏನಾಗತ್ತೆ? ಯಾವಾಗಲೂ ಪರ್ಸೆಪ್ಷನ್ ಮೇಲೆ ಚುನಾವಣೆ ನಡೀತವೆ, ವಾಸ್ತವಿಕತೆ ಇರೋದಿಲ್ಲ. ಪರ್ಸೆಪ್ಷನ್ ಅಂದರೆ ಏನು? ಮನಸ್ಥಿತಿ ಹೇಗಿದೆ ಅದ್ರ ಮೇಲೆ ಚುನಾವಣೆ. ParthChatterjee ಅಂತ ಭ್ರಷ್ಟಾಚಾರ ಭ್ರಷ್ಟಾಚಾರಿಯ ಬಗ್ಗೆ ಜನರಿಗೆ ಮತ್ತೆ ಈಗ ಮೆಮೊರಿಯನ್ನು ಬ್ರಷ್ ಮಾಡಿಕೊಟ್ಟಂಗಾಯ್ತು. ಮತ್ತೆ ಅವರ ಸ್ಮೃತಿ ಪಟದಲ್ಲಿ ಸ್ಪಷ್ಟವಾಗಿ ಪಾರ್ಥ ಚಟರ್ಜಿಯ ಭ್ರಷ್ಟಾಚಾರ ನೆನಪಿಗೆ ಬಂತು. ಇದು ಮಮತಾ ಬೇಗಂಗೆ ಭಾಳ ದೊಡ್ಡದಾದಂಥ ಏಟಾಗುವ ಸಾಧ್ಯತೆ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.